ಅಷ್ಟೊಂದು ಯೋಚನೆ ಮಾಡ್ಕೊಂಡು ನಿಂತ್ಕೊಳ್ಳೋ ಅಂಥ ವಿಷಯ ಏನಿದೆ? ಇನ್ನೇನಿದೆ ದೊಡ್ಡಮ್ಮ, ಮನೆಗೆ ಒಂದು ಪುಟ್ಟ ಮಗು ಬರುತ್ತಿರುವುದಕ್ಕೆ ಎಲ್ಲರ ಮನಸ್ಸು ಆನಂದದಿಂದ ನಲಿದಾಡುತ್ತಿದೆ. ಇದನ್ನೆಲ್ಲ ನೋಡ್ತಿದ್ರೆ ಸದಾ ಈ ಆನಂದ ಹೀಗೇ ಇರಲಿ ಅಂತ ಅನಿಸ್ತಿದೆ ಎಂದಳು. ಅಯ್ಯೋ ಹುಚ್ಚುಡುಗಿ, ಅದಕ್ಕೆ ಇಷ್ಟು ಯೋಚಿಸಬೇಕಾ? ಅದಷ್ಟೇ ಅಲ್ಲ ದೊಡ್ಡಮ್ಮ, ಇಷ್ಟು ವರ್ಷ ನಮ್ಮಿಂದಾಗಿ ಈ ಸಂತೋಷ ಸಿಗಲಿಲ್ಲ ಅಂತ ಮನಸ್ಸಿಗೆ ನೋವಾಯಿತು. ಆಗಿದ್ದೆಲ್ಲ ಮರೆತು ಮುಂದೆ ಆಗುವ ಕೆಲಸದ ಕಡೆ ಗಮನ ಕೊಡು. ಇಷ್ಟು ವರ್ಷ ಕಳೆದ ಮೇಲಾದರೂ ಅವಳಿಗೆ ತಾಯ್ತನ ಸಿಕ್ತಲ್ಲ, ಅಷ್ಟು ಸಾಕು. ಇನ್ಯಾವತ್ತೂ ನೀನು ಈ ವಿಚಾರದ ಬಗ್ಗೆ ಯೋಚನೆ ಮಾಡಬೇಡ. ಯಾವ ಯಾವ ಕಾಲಕ್ಕೆ ಏನಾಗಬೇಕೋ ಅದು ಆಗುತ್ತೆ. ನಾವು ಸುಮ್ಮನೆ ನೆಪ ಮಾತ್ರ. ಇದೆಲ್ಲ ಯಾರ ಕೈಯಲ್ಲೂ ಇಲ್ಲ. ಎಷ್ಟು ಸಲ ಹೇಳಿದರೂ ನೀನು ಅದನ್ನೇ ಯೋಚಿಸ್ತೀಯ. ಮುಂದೆ ಎಂದಾದರೂ ಇಂಥ ಮಾತು ನಿನ್ನ ಬಾಯಲ್ಲಿ ಬಂದರೆ ನನಗೆ ಸಿಟ್ಟು ಬರುತ್ತೆ, ಅರ್ಥ ಆಯ್ತಾ? ಶ್ರೀಮಂತಕ್ಕೆ ಇನ್ನು ನಾಲ್ಕೈದು ದಿನವಿದೆ. ಈ ರೀತಿ ಯೋಚಿಸುತ್ತಾ ನಿಂತರೆ ಎಲ್ಲ ಕೆಲಸಗಳು ಮುಗಿಯೋದು ಯಾವಾಗ? ನಿನ್ನೊಳಗೆ ನೀನು ಕೊರಗುವುದಲ್ಲದೆ ನಮಗೂ ಸಹ ಬೇಜಾರು ಮಾಡ್ತೀಯ. ಇಲ್ಲ ದೊಡ್ಡಮ್ಮ, ಇನ್ಯಾವತ್ತೂ ಹೀಗೆ ಬೇಜಾರು ಮಾಡೋದಿಲ್ಲ ಎಂದ್ಲು. ಸರಿ ಸರಿ, ಮುಂದಿನ ಕೆಲಸ ನೋಡು ಹೋಗು ಎಂದು ಹೇಳಿ ತಾನು ಕೆಲಸದ ಕಡೆ ಗಮನ ಕೊಡಲು ಹೊರಟ್ಲು. ಹಾಗೋ ಹೀಗೋ ದಿನಗಳುರುಳಿ ಶ್ರೀಮಂತದ ದಿನ ಬಂದೇ ಬಿಟ್ಟಿತು. ಕಲ್ಯಾಣಿಗಂತೂ ಆಗುತ್ತಿದ್ದ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಎಷ್ಟೋ ವರ್ಷಗಳಿಂದ ಈ ದಿನಕ್ಕಾಗಿ ಕಾಯುತ್ತಿದ್ದುದು ಕೊನೆಗೂ ತನ್ನ ಬಾಳಿನಲ್ಲಿ ಇಂಥ ದಿನ ಬಂದೇ ಬಿಟ್ಟಿತು. ಈ ಸಂತೋಷವನ್ನು ಯಾರ ಬಳಿಯೂ ಬಾಯ್ಬಿಟ್ಟು ಹೇಳ್ಕೊಳ್ಳಲಾಗದೆ ತಾನೊಬ್ಬಳೇ ಅನುಭವಿಸ್ತಿದ್ಲು. ಹೇಗಪ್ಪ ಹೇಳ್ಕೊಳ್ಳೋದು, ಏನು ಅನ್ಕೊಂತಾರೋ ಏನೋ ಎನ್ನುವ ಸಂಕೋಚ. ಹೆಂಡತಿಯ ಮನದಲ್ಲಾಗುತ್ತಿದ್ದ ಗೊಂದಲವನ್ನು ಗಮನಿಸಿದ ನಟರಾಜ ಹತ್ತಿರ ಬಂದು ಅವಳ ಗಲ್ಲವನ್ನಿಡಿದು ಮುಖವನ್ನು ಮೇಲೆತ್ತಿ, ಏನು ಸಮಾಚಾರ, ಇಷ್ಟೊಂದು ಗೊಂದಲದಲ್ಲಿದ್ದೀಯಾ? ನಿಮ್ಗೆ ಹೇಗೆ ಗೊತ್ತಾಯಿತು? ನಿನ್ನ ಮುಖ ನೋಡಿದರೆ ಎಲ್ಲ ಅರ್ಥ ಆಗುತ್ತೆ. ಅದು ಹೇಗೆ? ಒಬ್ಬರ ಮನಸ್ಸಲ್ಲಿ ಒಬ್ಬೊಬ್ಬರು ಇದ್ದಾಗ ಅವರ ಮನಸ್ಸಿನ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳೋದು ತುಂಬ ಸುಲಭ. ನಿನ್ನ ಮನಸ್ಸಿನ ಸಂತೋಷವನ್ನು ನೀನೊಬ್ಬಳೇ ಅನುಭವಿಸುತ್ತಿರುವುದಕ್ಕೆ ಕಷ್ಟವಾಗುತ್ತದೆ ಅಲ್ವಾ? ಇನ್ನೊಬ್ಬರಲ್ಲಿ ಹೇಳ್ಕೊಳ್ಬೇಕು ಅನಿಸ್ತಿದೆ, ಆದರೆ ಹೇಳೋದಕ್ಕೆ ಸಂಕೋಚ ಅಲ್ವಾ? ಅರೆ, ಅದೆಷ್ಟು ಸರಿಯಾಗಿ ಹೇಳಿದ್ರಿ, ನಿಮಗೆ ಇದೆಲ್ಲ ಹೇಗೆ ಗೊತ್ತಾಯಿತು? ಹೌದೋ ಅಲ್ವೋ ಮೊದಲು ಹೇಳು. ಇಷ್ಟು ನಿಖರವಾಗಿ ಹೇಳಿದಾಗ ಅಲ್ಲ ಅಂತ ಹೇಗೆ ಹೇಳೋದು? ನೀನು ಹೇಳಬೇಕು ಅನ್ನುವ ವಿಷಯವನ್ನೆಲ್ಲ ನಿಸ್ಸಂಕೋಚವಾಗಿ ನನಗೆ ಹೇಳು. ನೀನು ಸಹ ನಿನ್ನ ಸ್ಥಿತಿಯಲ್ಲಿ ಇದ್ದೇನೆ, ನಾನೂ ಸಹ ನಿನ್ನ ಸ್ಥಿತಿಯಲ್ಲೇ ಇದ್ದೀನಿ. ಒಬ್ಬರ ಕಷ್ಟ ಸುಖ ಒಬ್ಬರು ಹಂಚಿಕೊಳ್ಳುವಾಗ ಇಂಥ ಸಂತೋಷವನ್ನು ಹಂಚಿಕೊಳ್ಳದೆ ಯಾಕೆ ದೂರ ಮಾಡಬೇಕು ಹೇಳು? ಈ ಮಾತಿಗೆ ಏನೂ ಹೇಳಲಾರದೆ ಅವನ ಎದುರಿಗೆ ಹಾಗೆ ಕಣ್ಮುಚ್ಚಿ ನಿಂತಳು. ಹೀಗೆ ಇಬ್ಬರೂ ಅವರಿಗರಿವಿಲ್ಲದೆ ಎಷ್ಟೋ ಹೊತ್ತು ಹಾಗೇ ನಿಂತಿದ್ರು. ಪರಿಮಳ ಬಂದು ಕರೆದಾಗಲೇ ಕನಸಿನ ಲೋಕದಿಂದ ಇಹಲೋಕಕ್ಕೆ ಬಂದದ್ದು. ಏನಿದು, ಇಬ್ಬರು ಹೀಗೆ ಮೈಮರೆತು ನಿಂತು ಬಿಟ್ರಲ್ಲ ಹೀಗೆ ಎಂದಾಗ, ಇಬ್ಬರೂ ಅವಳ ಮುಖವನ್ನು ನೋಡುತ್ತಾ ನಿಂತುಬಿಟ್ರು. ಎಲ್ಲವನ್ನೂ ಅವರ ಮುಖಭಾವದಲ್ಲೇ ತಿಳಿದುಕೊಂಡ ಪ್ರಮೀಳಾ ಹತ್ತಿರ ಬಂದು ಕಲ್ಯಾಣಿಯ ಕೈಗಳನ್ನು ಹಿಡಿದುಕೊಂಡು, ಅತ್ತಿಗೆ, ಈ ದಿನ ಎಷ್ಟು ಸಂತೋಷವಾಗ್ತಿದೆ ಅಲ್ವಾ? ಈ ದಿನಕ್ಕಾಗಿ ನೀವೆಷ್ಟು ಪರಿತಪಿಸ್ತಿದ್ರಿ, ಎಷ್ಟು ಕಣ್ಣೀರು ಸುರಿಸ್ತಿದ್ರಿ. ಕೊನೆಗೂ ನಿಮ್ಮ ಬಾಳಲ್ಲಿ ಈ ದಿನ ಬಂದೇ ಬಿಟ್ಟಿತು. ಅದನ್ನು ನೆನೆಸ್ಕೊಂಡ್ರೆ ನನಗೇನು ಸಂತೋಷ ತಡೆಯೋಕ್ಕಾಗ್ತಿಲ್ಲ. ಇನ್ನು ನಿಮಗೆ ಹೇಗಿರುತ್ತೆ ಹೇಳಿ? ಅತ್ತಿಗೆ, ನಿಮ್ಮ ಸಂತೋಷನ ನಮ್ಮ ಜೊತೆ ಹಂಚ್ಕೊಳ್ಳಿ. ನೀವೊಬ್ಬರೇ ಆ ಆನಂದ ಅನುಭವಿಸಿದ್ರೆ ಹೇಗೆ? ಇಷ್ಟೊತ್ತು ಇವಳ ಮುಖ ನೋಡಬೇಕಾಗಿತ್ತು ಪ್ರಮೀಳಾ. ಇನ್ನು ಮನದ ಭಾವನೆಗಳನ್ನು ಯಾರ ಬಳಿಯಾದರೂ ಹೇಳ್ಕೊಳ್ಬೇಕು ಎಂದು ಹಾತೊರೆಯುತ್ತಿದ್ದಳು. ಆದರೆ ಯಾರಿಗೂ ಹೇಳೋದು, ಹೇಗೆ ಹೇಳೋದು ಅಂತ ಗೊತ್ತಾಗ್ತಿರಲಿಲ್ಲ. ನಾನು ಅದನ್ನು ಅರ್ಥ ಮಾಡಿಕೊಂಡು ಇಷ್ಟೊತ್ತು ಇವಳ ಜೊತೆ ಮಾತನಾಡ್ತಿದ್ದೆ. ಈಗ ನೀನು ಬಂದಿಯಲ್ಲ, ಅವಳ ಮನಸ್ಸಲ್ಲಿರುವುದನ್ನೆಲ್ಲ ಹೊರಗೆಳೆದು ಬಿಡು. ಆಗ ಅವಳ ಮನಸ್ಸು ಹಗುರವಾಗಿ ಉಲ್ಲಾಸದಿಂದ ಇರುತ್ತಾಳೆ. ನಗು ನಗುತ್ತಾ ಎಲ್ಲರ ಜೊತೆ ಬೆರೆಯೋದಕ್ಕಾಗುತ್ತೆ. ಇಲ್ದಿದ್ರೆ ಹುಳ ತಲೆಯಲ್ಲೇ ಬಿಟ್ಕೊಂಡು ಹಾಗೆ. ಹೌದು ಅಣ್ಣ, ಸಂತೋಷನೇ ಆಗಲಿ ದುಃಖನೇ ಆಗಲಿ ಮನಸ್ಸಲ್ಲಿಟ್ಕೊಂಡು ಒದ್ದಾಡೋದು ತುಂಬ ಕಷ್ಟ. ಅದನ್ನು ಹೊರಗೆ ಹಾಕಿದ್ರೇ ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ. ಆಯ್ತಮ್ಮ, ನೀನು ನಿಮ್ಮತ್ತಿಗೆ ಏನಾದರೂ ಮಾಡ್ಕೊಳ್ಳಿ, ನಾನು ಹೋಗ್ತೀನಿ, ತುಂಬ ಕೆಲಸ ಇದೆ. ನೀವಿಬ್ಬರೂ ಸೇರಿ ಮಾತನಾಡಿಕೊಂಡು ಇಲ್ಲೇ ಇದ್ಬಿಡ್ಲೆ, ಆದಷ್ಟು ಬೇಗ ಬನ್ನಿ ಎಂದು ಹೇಳಿ ಹೊರಟ. ಅತ್ತಿಗೆ, ನಿಮಗೆ ಕುಡಿಯಲು ಏನಾದರೂ ತರಲಾ? ಎಲ್ಲ ಶಾಸ್ತ್ರಗಳು ಮುಗಿಯುವ ಹೊತ್ತಿಗೆ ಸ್ವಲ್ಪ ತಡ ಆಗಬಹುದು. ನೀವು ಸುಸ್ತಾಗಿ ಬಿಡ್ತೀರಾ. ಹೇಳಿ ಅತ್ತಿಗೆ, ಏನು ತರಲಿ? ನೀನು ಹೇಳೋದು ಸರಿಯೇ, ಹಣ್ಣು ಕೂಡ ತಿಂತಾ ಇರ್ತೀನಿ. ಹಾರ್ಲಿಕ್ಸ್ ತಗೊಂಡು ಬಾ, ಸುಧಾರಿಸ್ಕೊತೀನಿ. ಆಮೇಲೆ ತಡ ಆದರೆ ಸುಸ್ತಾಗೋದಿಲ್ಲ. ಪ್ರಮೀಳಾ ಹಣ್ಣಿನ ತಟ್ಟೆಯನ್ನು ಕಲ್ಯಾಣಿ ಮುಂದೆ ಇಟ್ಟು ಹಾಲು ತರಲು ಹೋದ್ಲು. ಹಣ್ಣು ತಿಂದು ಪ್ರಮೀಳಾ ತಂದ ಹಾಲನ್ನು ಕುಡಿದ ಮೇಲೆ ದೇಹಕ್ಕೆ ಸ್ವಲ್ಪ ಆರಾಮವಾಯಿತು. ಪ್ರಮೀಳಾ, ನೀನು ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡು ಸಮಯಕ್ಕೆ ಸರಿಯಾಗಿ ಏನು ಬೇಕಾಗುತ್ತೆ ಅದನ್ನು ಪೂರೈಸ್ತಾ ಇರ್ತೀಯ. ಈ ದಿನದ ಇಂಥ ಸಂದರ್ಭ ಬರೋದಕ್ಕೆ ನೀನು ಮತ್ತು ಅಮ್ಮನೇ ಕಾರಣ. ನೀವಿಬ್ಬರೂ ನನ್ನ ಬಗ್ಗೆ ತೋರಿಸಿದ ಮುತುವರ್ಜಿನೇ ಎಲ್ಲರ ಸಂತೋಷಕ್ಕೆ ಉಳಿಯುವಂತಾಯಿತು. ಅತ್ತಿಗೆ, ಹಾಗೆಲ್ಲ ಮಾತನಾಡಬೇಡಿ, ನನಗೆ ತುಂಬ ಬೇಜಾರಾಗುತ್ತೆ. ಹಿಂದಿನದೆಲ್ಲ ನೆನಪಾಗುತ್ತೆ. ಇಷ್ಟು ವರ್ಷ ನೀವು ಅನುಭವಿಸಿದ ನೋವೆಲ್ಲ ಕಣ್ಮುಂದೆ ಕಟ್ಟಿದ ಹಾಗೆ ಆಗುತ್ತೆ. ಆಗ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಗೊತ್ತಾ? ಈಗ ನನ್ನಿಂದ ಒಳ್ಳೆಯದಾಯಿತು ಎನ್ನುತ್ತಿದ್ದೀರಿ. ನಿಮ್ಮ ಹೊಗಳಿಕೆಗೆ ನಾನು ಅರ್ಹಳಲ್ಲ. ನಿಮ್ಮ ಸೇವೆ ಎಷ್ಟು ಮಾಡಿದರೂ ಆ ಪಾಪ ಕಳೆಯೋದಿಲ್ಲ ಎಂದು ಕಣ್ಣೀರು ಹಾಕಿದ್ಲು. ಪ್ರಮೀಳಾ ಬಾಯಿಯ ಮೇಲೆ ಕೈಯಿಟ್ಟು, ಸಾಕು ಸುಮ್ಮನಿರು, ಹೇಳಿದ್ದನ್ನೇ ಎಷ್ಟು ಸಲ ಅಂತ ಹೇಳ್ತೀಯ? ನಡೆದು ಹೋಗಿದ್ದನ್ನು ನೆನೆಸ್ಕೊಳ್ತಿದ್ರೆ ಯಾರಿಗೆ ಸಮಾಧಾನ ಇರೋದಿಲ್ಲ. ಕೇಳಿ ಕೇಳಿ ನನಗೂ ತಲೆ ಕೆಡುತ್ತೆ. ಸಂತೋಷವಾಗಿ ಇರೋ ಸಮಯದಲ್ಲಿ ಕಳೆದು ಹೋದ ಕೆಟ್ಟ ಘಟನೆಗಳನ್ನು ಎಲ್ಲರ ಮನಸ್ಸು ಕೆಡುವ ಹಾಗೆ ಮಾಡ್ತೀಯ. ಇದನ್ನು ಇಲ್ಲಿಗೆ ಬಿಟ್ಬಿಡು. ಅತ್ತಿಗೆ, ಸಮಾಧಾನ, ನಾನೇನು ನನ್ನ ಮನಸ್ಸಿನ ನೋವನ್ನು ಹೇಳ್ಕೊಂಡೆ. ಅದೇಕೆ ನೀವು ಇಷ್ಟೊಂದು ಉದ್ರೇಕಕ್ಕೆ ಒಳಗಾಗ್ತಿದ್ದೀರಾ? ಮತ್ತಿನ್ನೇನು, ನೀನು ಮಾತನಾಡುವ ರೀತಿ. ಇನ್ನೊಂದು ಸಲ ಹೀಗೆಲ್ಲ ಹೇಳಬಾರ್ದು. ಇದು ಇವತ್ತಿಗೆ ಕೊನೆ ಆಗಬೇಕು.
ಆಯಿತು ಅತ್ತಿಗೆ, ಇನ್ಯಾವತ್ತೂ ಹೇಳೋದಿಲ್ಲ. ಮತ್ತೆ ನೀನು ಹೀಗೆ ಹೇಳಿದ್ರೆ ನನ್ನ ಮನಸ್ಸಿಗೆ ನೋವಾಗೋದಿಲ್ವಾ? ಅತ್ತಿಗೆ, ನಿಮ್ಮದೆಂಥ ದೊಡ್ಡ ಮನಸ್ಸು. ನನ್ನಿಂದ ನಿಮಗೆ ಅಷ್ಟು ತೊಂದರೆಯಾಗಿದ್ದರೂ ನನ್ನ ಮನಸ್ಸಿಗೆ ನೋವಾಗೋದನ್ನು ನಿಮ್ಮಿಂದ ಸಹಿಸೋದಕ್ಕಾಗ್ತಿಲ್ಲ. ಅತ್ತಿಗೆ, ಇನ್ಯಾವತ್ತೂ ನಾನು ಈ ವಿಷಯದ ಬಗ್ಗೆ ಮಾತನಾಡೋದಿಲ್ಲ. ಮುಂದೆ ಆಗುವ ವಿಚಾರದ ಬಗ್ಗೆನೇ ಯೋಚಿಸೋಣ. ಏನು ಹೇಳ್ತೀರಾ ಅತ್ತಿಗೆ? ಒಟ್ನಲ್ಲಿ ನನ್ನ ಅಳಿಯ ಸಂತೋಷವಾಗಿರಬೇಕು, ಅದೇ ನನಗೆ ಮುಖ್ಯ. ಎಂಥ ಬುದ್ಧಿ ನೋಡು, ನನ್ನನ್ನು ಬಿಟ್ಟು ಆಗಲೇ ನಿನ್ನ ಅಳಿಯನ ಕಡೆ ಹೋಗ್ತಿದ್ದೀಯಾ, ಇದು ಸರಿನಾ? ಅತ್ತಿಗೆ, ನನ್ನ ಅಳಿಯ ಚೆನ್ನಾಗಿದ್ರೆ ತಾನೇ ನಾವೆಲ್ಲರೂ ಚೆನ್ನಾಗಿರೋದು. ಈಗ ಎಲ್ಲರಿಗಿಂತಲೂ ಅವನೇ ಮುಖ್ಯ. ನೀವು ಸಂತೋಷವಾಗಿದ್ದರೆ ಅವನು ಸಂತೋಷವಾಗಿರ್ತಾನೆ. ಹೀಗೆ ಇಬ್ಬರು ಮಾತನಾಡ್ಕೊತಿದ್ರು. ಕಲ್ಯಾಣಿಯ ತಾಯಿ ಸುವರ್ಣಮ್ಮ ಬಂದು, ಏನಮ್ಮ ಇದು, ಇನ್ನೂ ಹೀಗೆ ಇದ್ದೀರಾ? ಆಗಲೇ ಪುರೋಹಿತರು ಬಂದಿದ್ದಾರೆ, ಇನ್ನೂ ಸೀರೆನೂ ಉಟ್ಕೊಂಡಿಲ್ವೇ? ಏನು ಮಾಡ್ತಾ ಇದ್ದೀರಾ? ಎದ್ದೇಳಮ್ಮ, ಎಲ್ಲರನ್ನೂ ಇಷ್ಟೊತ್ತು ಕಾಯಿಸೋದು. ಪ್ರಮೀಳಾ, ನೀನಾದರೂ ಹೇಳೋಕ್ಕಾಗಲಿಲ್ವಾ? ಅತ್ತೆ, ಎಲ್ಲ ಆಗಿದೆ, ಸೀರೆ ಒಂದು ಉಟ್ಕೊಬೇಕಷ್ಟೆ, ಒಂದು 5 ನಿಮಿಷ ಆಗೋಯ್ತು ಎಂದು ಬನ್ನಿ ಅತ್ತಿಗೆ ಎಂದು ಸೀರೆ ಉಡಿಸಲು ಇಬ್ಬರು ಕರೆದುಕೊಂಡು ಬಂದರು. ವಂಶದ ಕುಡಿ ಹೊತ್ತು ಮೈ ತುಂಬಿದ ಅವಳ ಮುಖದಲ್ಲಿ ಕಳೆ ತುಂಬಿತ್ತು. ಮನೆಯಲ್ಲಿ ಹರ್ಷದ ಹೊನಲು ತುಂಬಿ ಹರಿದಿತ್ತು. ಎಲ್ಲರ ಮನದಲ್ಲೂ ಸಂತೋಷ ತುಂಬಿ ತುಳುಕುತ್ತಿತ್ತು. ಸತ್ಯನಾರಾಯಣರು ಸೊಸೆಯನ್ನು ಕಣ್ತುಂಬ ನೋಡ್ತಿದ್ರು. ನಾಗರತ್ನಮ್ಮ ಬಂದು, ಏನು ಸೊಸೆನ ಹಾಗೆ ನೋಡ್ತಿದ್ದೀರಾ? ಕಲ್ಯಾಣಿಯನ್ನು ಎಷ್ಟು ನೋಡಿದ್ರೂ ಇನ್ನೂ ನೋಡಬೇಕು ಅನಿಸ್ತಿದೆ. ಸಾಕು ಬಿಡಿ ನೋಡಿದ್ದು, ಹೀಗೆ ನೋಡ್ತಿದ್ರೆ ದೃಷ್ಟಿ ಆಗುತ್ತೆ. ತಾಯ್ತನದ ಕಳೆ ತುಂಬಿದಾಗ ಹಾಗೆ ಕಾಣಿಸೋದು. ಅವಳನ್ನು ಹೆಚ್ಚು ಹೊತ್ತು ಕೂರಿಸಿ ಅದು ಇದು ಅಂತ ಏನೇನೋ ಶಾಸ್ತ್ರಗಳೆಲ್ಲ ಮಾಡೋದು ಬೇಡ. ಬೇಗ ಬೇಗ ಮುಗಿಸಿ ಎಬ್ಬಿಸಿಬಿಡಿ. ಈ ದಿನ ಸ್ವಲ್ಪ ಓಡಾಡ್ತಿದ್ರೆ ಆಯಾಸ ಆಗೋದು ಬೇಡ, ಸುಸ್ತಾಗಿ ಬಿಡ್ತಾಳೆ, ಮಲಗಿ ವಿಶ್ರಾಂತಿ ತಗೊಳ್ಳಿ. ಸೊಸೆ ಬಗ್ಗೆ ನಿಮಗೇನು ಕಾಳಜಿ ಇರೋದು ನಮಗೂ ಇದೆ. ನಾನು ಆಗಲೇ ಹೇಳಿದ್ದೀನಿ, ಒಂದು 5 ಜನ ಮುತ್ತೈದೆಯರು ಕುಂಕುಮ ಇಟ್ಟು ಬಳೆ ತೊಡಿಸಿದ್ರೆ ಸಾಕು ಅಂತ. ಆಮೇಲೆ ಆರತಿ ಮಾಡಿ ಎಬ್ಬಿಸ್ಬಿಡ್ತೀವಿ. ಹಿರಿಯ ಮುತ್ತೈದೆಯರು ಬಳೆ ತೊಡಿಸಿ ಅಕ್ಷತೆ ಹಾಕಿ ಹಾರೈಸಿದರು. ನಂತರ ಹೆಣ್ಣು ಮಕ್ಕಳು ಆರತಿಗೆ ಬೆಳಗಿ ಕಲ್ಯಾಣಿಯನ್ನು ಎಬ್ಬಿಸಿದರು. ಶಕುಂತಲಮ್ಮ ದೂರದಿಂದಲೇ ಕಲ್ಯಾಣಿಯನ್ನು ಕಣ್ತುಂಬ ನೋಡುತ್ತಾ, ಶ್ರೀರಾಮಚಂದ್ರನಂಥ ಮಗನೇ ಜನಿಸಲಿ, ನೂರು ಕಾಲ ಸುಖವಾಗಿ ಬಾಳು ಎಂದು ಹರಸಿದರು. ಕಲ್ಯಾಣಿಗೆ ಸೀರೆ ಬದಲಾಯಿಸಿ ಬೇಗ ಅವಳಿಗೆ ಊಟಕ್ಕಿಡು, ಮಲಗಲಿ, ವಿಶ್ರಾಂತಿ ಬೇಕು ಅವಳಿಗೆ, ಇವತ್ತು ಸ್ವಲ್ಪ ಓಡಾಡಿದ್ದಾಳೆ, ಬೇಗ ಹೋಗು ಎಂದು ಪ್ರಮೀಳಾಗೆ ಹೇಳಿದ್ಲು ನಾಗರತ್ನಮ್ಮ. ದೊಡ್ಡಮ್ಮ, ಆಗಲೇ ಅತ್ತಿಗೆ ಸೀರೆ ಬದಲಾಯಿಸಿ ಊಟ ಮಾಡ್ತಿದ್ದಾರೆ, ನೀನು ಇಲ್ಲೇ ಇದ್ದೀಯಲ್ಲ, ಮತ್ತೆ ಯಾರು ಬಡಿಸ್ತಿದ್ದಾರೆ? ರಾಧಕ್ಕ ಬಡಿಸ್ತಿದ್ದಾರೆ. ಸರಿ, ಊಟ ಮಾಡಿ ಮಲ್ಗೋದಕ್ಕೆ ಹೇಳು ತಾನೇ. ರಾಧಾ ಇದ್ದಾರೆ, ಪರವಾಗಿಲ್ಲ ಬಿಡಿ, ಅವಳಿಗೇನು ಹೇಳುವ ಹಾಗಿಲ್ಲ. ಎಲ್ಲ ನಿಮ್ಮ ಹತ್ತಿರ ಪಳಗಿದವರೇ.
ಅಲ್ವಾ ದೊಡ್ಡಮ್ಮ? ಚಿಕ್ಕಮ್ಮ ಈಗಲೂ ಹೇಳ್ತಾರೆ, ರಾಧಾ ಅಕ್ಕನ ಹತ್ರ ಬೆಳೆದಿರೋದಕ್ಕೆ ಎಲ್ಲ ಅವರ ಗುಣನೇ ಬಂದಿದೆ ಅಂತ. ನಾವೆಲ್ಲ ಒಟ್ಟಾಗಿ ಇದ್ದಾಗ ಚೆನ್ನಾಗಿತ್ತು. ಅಕ್ಕನೇ ಎಲ್ಲ ಜವಾಬ್ದಾರಿ ತಗೊಂಡು ನೋಡ್ಕೊಳ್ತಿದ್ರು. ಚಿಕ್ಕಮ್ಮನ ಸ್ವಂತ ತಮ್ಮ ಅಲ್ದಿದ್ರೂ ಭಾವ ಯಾವಾಗಲೂ ದಾಯಾದಿಗಳ ರೀತಿ ನೋಡಲಿಲ್ಲ. ನಾವು ಜೊತೆಯಲ್ಲಿ 4-5 ವರ್ಷ ಇದ್ದರೂ ಸಹ ಸ್ವಂತ ತಮ್ಮನ ಹಾಗೆ ನೋಡ್ಕೊಂಡ್ರು ಎಂದು ಹೇಳ್ತಿರ್ತಾರೆ. ಪದ್ಮನೂ ಹಾಗೆ ಇದ್ಲು. ಸ್ವಂತ ತಂಗಿಗಿಂತಲೂ ಹೆಚ್ಚಾಗಿದ್ಲು. ರಾಧಾಗೆ ಮದುವೆ ಆಗೋವರೆಗೂ ಜೊತೆಯಲ್ಲೇ ಇರಲು ಹೇಳಿದ್ದೆ. ಆದರೆ ಇಷ್ಟು ದಿನ ನಿಮಗೆ ತೊಂದರೆ ಕೊಡೋದು ಎಂದು ಬೇರೆ ಮನೆ ಮಾಡಿದ್ರು. ಅವರು ಯಾಕೆ ದೊಡ್ಡಮ್ಮ ಅವರ ಮನೆ ಬಿಟ್ಟು ನಿಮ್ಮ ಜೊತೆಯಲ್ಲಿದ್ದಿದ್ದು? ಪದ್ಮ ಅವರ ಯಜಮಾನರು ಇಬ್ಬರು ಅಣ್ಣ ತಮ್ಮಂದರು. ಅವರ ಆಸ್ತಿ ವಿಚಾರವಾಗಿ ಜಗಳವಾಗಿ ಬೇರೆ ಹೋಗ್ತಿದ್ರು. ಆಗ ಇವರಿಗೆ ಮನೆ ಇರಲಿಲ್ಲ. ಇವರ ಮನೆಯಲ್ಲಿ ಅವರಿದ್ದು ಇವರಿಗೆ ಮನೆ ಕಟ್ಟಿಕೊಳ್ಳಲು ಹೇಳಿದ್ರು. ತಕ್ಷಣ ಮನೆ ಕಟ್ಟಲು ಎಲ್ಲಾಗತ್ತೆ? ಆಗ ನಿಮ್ಮ ದೊಡ್ಡಪ್ಪ ಹೋಗಿ ಅವರನ್ನು ಕರೆದುಕೊಂಡು ಬಂದರು. ಮನೆ ಕಟ್ಕೊಳ್ಳೋವರೆಗೂ ಇಲ್ಲೇ ಇರಿ ಎಂದು ಹೇಳಿದ್ರು. ಹಾಗಾಗಿ 4-5 ವರ್ಷ ನಮ್ಮ ಜೊತೆಯಲ್ಲೇ ಇದ್ದರು. ಆಗ ನೀನಿನ್ನೂ ಚಿಕ್ಕ ಹುಡುಗಿ, ಅದಕ್ಕೆ ನಿನಗೆ ಇದ್ಯಾವ ವಿಷಯವೂ ಗೊತ್ತಿಲ್ಲ. ಇವರಿಬ್ಬರು ಮಾತನಾಡ್ತಿದ್ದ ಹಾಗೆ ರಾಧಾ ಬಂದು, ದೊಡ್ಡಮ್ಮ ಅತ್ತಿಗೆ ಊಟ ಮಾಡಿ ಮಲಗಿದ್ರು ಎಂದ್ಲು. ನೀವಿಬ್ಬರು ಮುತ್ತೈದೆಯರಿಗೆ ಕುಂಕುಮ ತಾಂಬೂಲ ಕೊಟ್ಟು ಊಟಕ್ಕೆ ಕರೆಯಿರಿ, ನಾನು ಹೋಗಿ ಅಡಿಗೆ ಎಲ್ಲ ಸಿದ್ಧವಾಗಿದೆಯಾ ಅಂತ ನೋಡ್ತೀನಿ ಎಂದು ಹೊರಟರು. ನಟರಾಜ ಮತ್ತು ದೇವರಾಜ ಊಟ ಬಡಿಸುವ ಕಡೆ ಇದ್ದು ಅಲ್ಲಿನ ಉಸ್ತುವಾರಿ ನೋಡಿಕೊಂಡ್ರು. ಬಂದವರೆಲ್ಲ ನಟರಾಜನಿಗೆ ಅಭಿನಂದನೆಗಳನ್ನು ತಿಳಿಸಿ ಒಳ್ಳೆಯ ಮಗ ಹುಟ್ಟಲಿ ಎಂದು ಹಾರೈಸಿದರು. ಸಂಜೆಯ ಹೊತ್ತಿಗೆ ಬಂದ ನೆಂಟರಿಷ್ಟರೆಲ್ಲ ಹೊರಟು ಹೋದ ಮೇಲೆ ಗಲಾಟೆ ಕಡಿಮೆ ಆಯಿತು. ಅಷ್ಟು ವರ್ಷಗಳ ನಂತರ ಸಂಭ್ರಮದ ವಾತಾವರಣ ಮನೆಯಲ್ಲಿ ತುಂಬಿತ್ತು. 9 ತಿಂಗಳು ತುಂಬುತ್ತಿದ್ದ ಹಾಗೆ ಕಲ್ಯಾಣಿಗೆ ನೋವು ಕಾಣಿಸಿಕೊಂಡಿತ್ತು. ನೋವು ಬರುತ್ತಿದ್ದ ಹಾಗೆ ಆಸ್ಪತ್ರೆಗೆ ಬರಲು ವೈದ್ಯರು ಹೇಳಿದ್ರು. ಆಸ್ಪತ್ರೆಗೆ ಹೋದಾಗ ಪರೀಕ್ಷೆ ಮಾಡಿ ಹೆರಿಗೆ ಸ್ವಲ್ಪ ನಿಧಾನವಾಗಬಹುದು, ನಾಳೆವರೆಗೆ ನೋಡಿ ಆಗದಿದ್ದರೆ ಶಸ್ತ್ರಚಿಕಿತ್ಸೆ ಮಾಡಿ ಮಗುವನ್ನು ಹೊರಗೆ ತೆಗೆಯಬೇಕಾಗತ್ತೆ ಎಂದು ಹೇಳಿದ್ರು. ಆಗಲೇ ಶಸ್ತ್ರಚಿಕಿತ್ಸೆ ಮಾಡೋದಕ್ಕೆ ಆಗುವುದಿಲ್ಲವೇ ಎಂದು ನಟರಾಜ ಹೇಳಿದ. ನೋವು ಪೂರ್ತಿಯಾಗಿ ಬಂದಿಲ್ಲ, ಸ್ವಲ್ಪ ಸ್ವಲ್ಪ ಕಾಣಿಸಿಕೊಳ್ತಿದೆ. ಆದ್ದರಿಂದ ಈಗಲೇ ಏನೂ ಮಾಡೋದಕ್ಕಾಗೋದಿಲ್ಲ, ಹೆರಿಗೆ ನೋವು ಬರೋವರೆಗೂ ಕಾಯಬೇಕು. ಅಂದರೆ ನಾಳೆವರೆಗೂ ಕಲ್ಯಾಣಿ ಇಷ್ಟು ನೋವನ್ನು ಅನುಭವಿಸಲೇ ಬೇಕಾ? ಮಗು ಹುಟ್ಟಬೇಕು ಅಂದರೆ ನೋವು ಅನುಭವಿಸಲೇಬೇಕು ಬೇಕಪ್ಪ. ಇದೆಲ್ಲ ಹೆಂಗಸರ ವಿಚಾರ, ನಿನಗೇನು ಗೊತ್ತಾಗೋದಿಲ್ಲ. ನೀನು ಮನೆಗೆ ಹೋಗು, ಹೆರಿಗೆಯಾದ ಮೇಲೆ ತಿಳಿಸ್ತೇನೆ, ಆಗ ಬಾ. ಆಗ್ಲಮ್ಮ, ನಾನು ಮನೆಗೆ ಹೋದರೆ ಇಲ್ಲೇನಾದರೂ ಬೇಕಿದ್ರೆ ಹೇಗೆ, ಯಾರು ತಂದು ಕೊಡ್ತಾರೆ? ನೀನು ಹೋಗಿ ದೇವರಾಜನನ್ನು ಕಳಿಸು, ಅವನು ಇಲ್ಲಿದ್ದರೆ ಎಲ್ಲ ನೋಡ್ಕೊತಾನೆ. ನೀನಿಲ್ಲಿದ್ದರೆ ನಿನಗೆ ಕೈಕಾಲೇ ಆಡಲ್ಲ, ಸದಾ ಕಲ್ಯಾಣಿಯ ಕಡೆ ನೋಡಿಕೊಂಡೇ ಇರ್ತೀಯ. ನೀನು ನೆಮ್ಮದಿಯಾಗಿರಲ್ಲ, ನಮ್ಮನ್ನು ನೆಮ್ಮದಿಯಾಗಿರೋದಕ್ಕೂ ಬಿಡಲ್ಲ. ಮೊದಲನೇ ಹೆರಿಗೆ ಸ್ವಲ್ಪ ನಿಧಾನವಾಗಿ ಆಗೋದು, ಪೂರ್ತಿ ನೋವುಗಳು ಬಂದಿಲ್ಲ, ಬಿಟ್ಟು ಬಿಟ್ಟು ನೋವು ಬರ್ತಿದೆ. ಮೊದಲು ನೀನು ಮನೆಗೆ ಹೋಗು ಎಂದರು.
ಕಲ್ಯಾಣಿಯನ್ನು ಬಿಟ್ಟು ಹೋಗಲಾರದೆ ಅವಳ ಹತ್ತಿರ ಹೋಗಿ ಧೈರ್ಯ ಹೇಳಿ, ನಾನು ಮನೆಗೆ ಹೋಗ್ತೀನಿ, ನಿನಗೆ ತಿನ್ನಲು ಏನಾದರೂ ತರಲೇ ಎಂದ. ನನಗೇನೂ ಬೇಡ, ನೀವು ಮನೆಗೆ ಹೋಗಿ. ಸರಿ, ನಾನು ಹೊರಡ್ತೀನಿ, ನೀನು ಹುಷಾರಾಗಿರು, ಮತ್ತೆ ಬರ್ತೀನಿ ಎಂದು ಹೇಳಿ ಹೊರಟ. ಸಂಜೆಗೆ ಕಾಫಿ ತಗೊಂಡು ಬಾ ಎಂದು ನಾಗರತ್ನಮ್ಮ ಹೇಳಿದರು. ವೈದ್ಯರು ಪರೀಕ್ಷೆ ಮಾಡಿ ಮಗು ಆರೋಗ್ಯವಾಗಿದೆ ಎಂದು ಹೇಳ್ತಿದ್ರು. ರಾತ್ರಿಯೆಲ್ಲ ನೋವು ಹಾಗೆಯೇ ಬಿಟ್ಟು ಬಿಟ್ಟು ಬರುತ್ತಿತ್ತು. ದೇವರಾಜ ಆಸ್ಪತ್ರೆಯಲ್ಲೇ ಇದ್ದ. ಶಕುಂತಲಮ್ಮ ಮತ್ತು ನಾಗರತ್ನಮ್ಮ ಇಬ್ಬರೂ ಅಲ್ಲಿಯೇ ಇದ್ದರು. ಪ್ರಮೀಳಾ ಆಸ್ಪತ್ರೆಯಲ್ಲಿದ್ದವರಿಗೆಲ್ಲ ಊಟ ಕಳುಹಿಸಿ ತಾನೂ ಬಂದ್ಲು. ಮನೆಯಲ್ಲಿ ಮಕ್ಕಳನ್ನು ಬಿಟ್ಟು ಬಂದಿದ್ದೀಯಲ್ಲೇ, ಅಲ್ಲಿ ಯಾರು ಇದ್ದಾರೆ? ಅವರ ತಂದೆ ಮತ್ತು ದೊಡ್ಡಪ್ಪ ಇದ್ದಾರೆ. ದೊಡ್ಡಮ್ಮ ಅವರಿಗೆ ಊಟ ಮಾಡಿಸಿ ಬಂದಿದ್ದೀನಿ. ಇನ್ನೇನು ಸ್ವಲ್ಪ ಹೊತ್ತಿಗೆಲ್ಲ ಅವರು ಮಲಗುತ್ತಾರೆ. ಡಾಕ್ಟರ್ ಏನು ಹೇಳಿದ್ರು? ಹೆರಿಗೆ ಎಷ್ಟೊತ್ತಿಗೆ ಆಗುತ್ತೆ ಎಂದಿದ್ದಾರೆ? ಬೆಳಗ್ಗೆ ಹೊತ್ತಿಗೆ ಆಗಬಹುದು ಎಂದಿದ್ದಾರೆ. ಮೊದಲನೇ ಹೆರಿಗೆ, ಅದೂ ಅಲ್ಲದೆ ಸ್ವಲ್ಪ ತಡವಾಗಿ ಆಗ್ತಿರೋದು. ನಾಳೆ ಒಳಗೆ ಆಗಲಿಲ್ಲ ಅಂದರೆ ಆಪರೇಷನ್ ಮಾಡ್ತಾರಂತೆ. ನೋವು ಚೆನ್ನಾಗಿ ಬರಲಿ ನೋಡೋಣ ಎಂದಿದ್ದಾರೆ. ನೋಡೋಣ ಏನಾಗುತ್ತೋ. ಪ್ರಮೀಳಾ ಅತ್ತಿಗೆಯ ಬಳಿ ಹೋಗಿ ಅವರಿಗೆ ಆದಷ್ಟು ಧೈರ್ಯ ಹೇಳಿದ್ಲು. ಪ್ರಮೀಳಾ, ನೀನು ಇಲ್ಲೇ ಇರು, ನನಗೆ ಧೈರ್ಯ ಇರುತ್ತೆ ಎಂದಳು ಕಲ್ಯಾಣಿ. ಅತ್ತಿಗೆ, ನಾನು ಇಲ್ಲಿದ್ದರೆ ಎಲ್ಲರಿಗೂ ಅಡಿಗೆ ತಿಂಡಿ ಹೇಗೆ? ಮಕ್ಕಳನ್ನು ಯಾರು ನೋಡ್ಕೊತಾರೆ? ಅಮ್ಮ ಮತ್ತು ದೊಡ್ಡಮ್ಮ ಇಬ್ಬರೂ ಇರ್ತಾರಲ್ವಾ ಎಂದು ಹೇಳುತ್ತಿದ್ದೆ. ಹಾಗೆ ಸುವರ್ಣಮ್ಮ ಅಲ್ಲಿಗೆ ಬಂದರು. ತಾಯಿಯನ್ನು ನೋಡಿದ ಕಲ್ಯಾಣಿಗೆ ಕಣ್ಣಲ್ಲಿ ನೀರು ಬಂದಿತು. ಯಾಕಮ್ಮ ಕಣ್ಣಲ್ಲಿ ನೀರು ಹಾಕ್ತೀಯಾ? ಸ್ವಲ್ಪ ತಡ್ಕೋ, ಇನ್ನೂ ಏನೂ ಆಗೋದಿಲ್ಲ, ಎಲ್ಲರೂ ಇಲ್ಲೇ ಇದ್ದಾರೆ, ನೋಡ್ಕೊತಾರೆ ಎಂದು ಮಗಳಿಗೆ ಸಮಾಧಾನ ಮಾಡಿದ್ರು. ನಂತರ ಪ್ರಮೀಳಾಗೆ, ನೀನು ಇಲ್ಲೇ ಇರು, ನಾನು ಮನೆಗೆ ಹೋಗ್ತೀನಿ ಎಂದರು. ಅತ್ತೆ, ನಿಮಗೊಬ್ಬರಿಗೆ ಕಷ್ಟ ಆಗುತ್ತೆ, ಎಲ್ಲ ಕೆಲಸ ಹೇಗೆ ಮಾಡ್ತೀರಾ? ಅಷ್ಟೊತ್ತಿಗೆ ಶಕುಂತಲಮ್ಮ ಅಲ್ಲಿಗೆ ಬಂದು, ನಾನು ಹೋಗ್ತೀನಮ್ಮ, ನಾವಿಬ್ಬರೂ ನೋಡ್ಕೊತೀವಿ, ಅದರ ಬಗ್ಗೆ ನೀನು ಯೋಚಿಸಬೇಡ. ಮಕ್ಕಳನ್ನು ನೋಡ್ಕೊತೀನಿ, ನೀನು ಇಲ್ಲೇ ಇದ್ದು ಕಲ್ಯಾಣಿಗೆ ಧೈರ್ಯ ಹೇಳ್ತಿರು ಎಂದರು. ಹೌದಮ್ಮ, ಹಾಗೆ ಮಾಡು, ಅವರಿಬ್ಬರೂ ಹೋಗಲಿ, ನಾನೊಬ್ಬಳೇ ಇಲ್ಲಿದ್ದರೆ ನನಗೂ ಕೈಕಾಲು ಆಡಲ್ಲ, ಅವಳನ್ನು ಸಮಾಧಾನ ಮಾಡೋದಕ್ಕೂ ಆಗಲ್ಲ ಎಂದರು ನಾಗರತ್ನಮ್ಮ. ಆಗ್ಲಮ್ಮ, ಹಾಗೆ ಮಾಡಿ, ನೀವಿಬ್ಬರೂ ಹೋಗಿ ಬೆಳಗ್ಗೆಗೆ ಇಡ್ಲಿಗೆ ರುಬ್ಬಿಟ್ಟಿದ್ದೀನಿ, ಬೇಗ ಅತ್ತಿಗೆಗೆ ಬಿಸಿಯಾಗಿ ಇಡ್ಲಿ ಮಾಡಿ ಕಳಗಿಸಿ, ಬಿಸಿ ಇದ್ದರೆ ಸ್ವಲ್ಪ ತಿಂತಾರೆ. ಈಗ ನಿಮ್ಮ ಜೊತೆ ದೇವರಾಜ ಬರ್ತಾನೆ, ಕಾಫಿ ಮಾಡಿ ಕಳಗಿಸಿ ಎಂದು ಎಲ್ಲರನ್ನು ಮನೆಗೆ ಕಳುಹಿಸಿದ್ಲು ಪ್ರಮೀಳಾ. ಅರ್ಧ ರಾತ್ರಿಯ ಮೇಲೆ ಕಲ್ಯಾಣಿಗೆ ನೋವು ಜಾಸ್ತಿ ಆಗುತ್ತಾ ಬಂದಿತು. ರಾತ್ರಿಯೆಲ್ಲ ಯಾರಿಗೂ ನಿದ್ದೆ ಇರಲಿಲ್ಲ. ಕಾಫಿ ಕೊಟ್ಟ ನಂತರ ಗಂಡಸರು ರಾತ್ರಿ ಇರಬಾರ್ದೆಂದು ದೇವರಾಜ ಮನೆಗೆ ಬಂದಿದ್ದ. ದೊಡ್ಡಮ್ಮ, ನೀವು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ, ಅತ್ತಿಗೆನ ನಾನು ನೋಡ್ಕೊತೀನಿ ಅಂದ್ಲು. ಹೇಗಮ್ಮ ಮಲ್ಗೋದು? ಇವಳು ಹೆರಿಗೆ ನೋವಿನಿಂದ ಒದ್ದಾಡ್ತಿದ್ರೆ ನಿದ್ದೆ ಬರುತ್ತಾ? ನಿಮಗೆ ಎಷ್ಟು ಮಕ್ಕಳಾಗಿ ನೀವು ಹೀಗೆ ಮಾತನಾಡಿದ್ರೆ ಹೇಗೆ ದೊಡ್ಡಮ್ಮ? ನಾವು ನೋವು ಅನುಭವಿಸೋದಕ್ಕೂ ನೋವು ಅನುಭವಿಸುವವರನ್ನು ನೋಡೋದಕ್ಕೂ ವ್ಯತ್ಯಾಸ ಇರೋದಿಲ್ವೇನಮ್ಮ? ದೊಡ್ಡಮ್ಮ, ನೀವು ಇಲ್ಲೇ ಇದ್ದರೆ ಗಾಬರಿ ಪಟ್ಕೊಂಡು ನಿಮಗೆ ಕೈಕಾಲಾಡಲ್ಲ. ಅತ್ತಿಗೆಗೆ ಈಗ ಧೈರ್ಯ ಹೇಳಬೇಕು, ಅದು ಬಿಟ್ಟು ನೀವೇ ಹೀಗೆ ಕಂಗಾಲಾದರೆ ಹೇಗೆ ದೊಡ್ಡಮ್ಮ? ನೀವು ಹೀಗೆಲ್ಲ ಮಾಡ್ತಿದ್ರೆ ನನಗೂ ಧೈರ್ಯ ಕೆಡುತ್ತೆ. ಅದಕ್ಕೆ ಮೊದಲು ನೀವು ಇಲ್ಲಿಂದ ಹೋಗಿ ಮಲಗಿ. ನೋವು ಜಾಸ್ತಿ ಆದರೆ ನಾನೇ ಆಗ ನಿಮ್ಮನ್ನು ಎಬ್ಬಿಸ್ತೇನೆ ಎಂದು ನಾಗರತ್ನಮ್ಮನನ್ನು ಕಳಿಸಿದ್ಲು. ವಿಧಿ ಇಲ್ಲದೆ ನಾಗರತ್ನಮ್ಮ ಹೋಗಿ ಮಲಗಿದ್ರು. ಆಲೋಚನೆಗಳ ಮಧ್ಯೆ ಅವರಿಗೆ ನಿದ್ದೆ ಆವರಿಸಿದ್ದೇ ಗೊತ್ತಾಗಲಿಲ್ಲ. ಆಗಾಗ ಬಂದು ದಾದಿಯರು ಪರೀಕ್ಷೆ ಮಾಡ್ತಿದ್ರು. ಬೆಳಗ್ಗೆ 10 ಗಂಟೆ ಒಳಗೆ ಹೆರಿಗೆ ಆಗುತ್ತೆ ಎಂದು ಹೇಳಿದ್ರು. ಗಳಿಗೆ ಗಳಿಗೆಗೂ ಕಲ್ಯಾಣಿಗೆ ನೋವು ಜಾಸ್ತಿಯಾಗುತ್ತಿತ್ತು. ಅವಳಿಗೆ ತಡೆದುಕೊಳ್ಳಲು ಆಗ್ತಿರಲಿಲ್ಲ. ಇವಳು ಒದ್ದಾಡೋದನ್ನು ಪ್ರಮೀಳಾಳಿಗೆ ನೋಡಲಾಗಲಿಲ್ಲ. ದೊಡ್ಡಮ್ಮನನ್ನು ಎಬ್ಬಿಸೋಣವೆಂದು ಅವರು ಇನ್ನೂ ಗಾಬರಿ ಪಡಿಸುತ್ತಾರೆ, ಅವರು ಈಗ ಮಲಗಿರೋದೇ ಸರಿ ಎಂದು ಅವರನ್ನು ಎಬ್ಬಿಸಲಿಲ್ಲ. ವೈದ್ಯರು ಬಂದು ಕಲ್ಯಾಣಿಯನ್ನು ಪರೀಕ್ಷಾ ಕೊಠಡಿಗೆ ಕರೆದುಕೊಂಡು ಹೋಗಿ ಅವಳನ್ನು ಪರೀಕ್ಷಿಸಿ ಇನ್ನು 2 ಗಂಟೆಯೊಳಗೆ ಹೆರಿಗೆ ಆಗುತ್ತೆ ಎಂದರು. ದೇವರಾಜ ಕಾಫಿ ತಂದ. ಬಲವಂತ ಮಾಡಿ ಕಲ್ಯಾಣಿಗೆ ಕಾಫಿ ಕುಡಿಸಿದ್ಲು ಪ್ರಮೀಳಾ. ಪ್ರಮೀಳಾ, ಅಮ್ಮ ಎಲ್ಲಿ ಕಾಣಿಸ್ತಿಲ್ಲ? ಅತ್ತಿಗೆಯನ್ನು ನೋಡಿ ತುಂಬ ಗಾಬರಿ ಪಡ್ತಿದ್ರು. ಅದಕ್ಕೆ ಅವರನ್ನು ಮಲಗಲು ಕಳಿಸಿದೆ. ಇನ್ನೂ ಮಲಗಿದ್ದಾರೆ. ನಾನು ಎಬ್ಬಿಸ್ತೇನೆ, ಕಾಫಿ ಕುಡೀರಿ ಎಂದು ಹೊರಟ. ದೇವರಾಜನನ್ನು ತಡೆದು, ಬೇಡ, ದೊಡ್ಡಮ್ಮನನ್ನು ಈಗಲೇ ಎಬ್ಬಿಸೋದು ಬೇಡ. ಇನ್ನೂ ಸ್ವಲ್ಪ ಹೊತ್ತು ಮಲಗಲಿ. ಈಗಲೇ ಅವರು ಎದ್ದುಬಿಟ್ರೆ ಅತ್ತಿಗೆಯನ್ನು ನೋಡಿ ಅವರಿಗಿಂತಲೂ ಹೆಚ್ಚಾಗಿ ಒದ್ದಾಡಿ ಬಿಡ್ತಾರೆ. ಅದಕ್ಕೆ ಅತ್ತಿಗೆಯನ್ನು ಒಳಗೆ ಕರೆದುಕೊಂಡು ಹೋದ್ಮೇಲೆ ಎಬ್ಬಿಸೋಣ. ಅದು ನಿಜಾನೇ, ಅವರು ಸ್ವಲ್ಪ ವಿಶ್ರಾಂತಿ ತಗೊಂಡ ಹಾಗೆ ಆಗತ್ತೆ. ಹೋಗಲಿ, ನೀನು ಕಾಫಿ ಕುಡಿ ಎಂದ. ನನಗೆ ಬೇಡ ದೇವರಾಜ, ಯಾಕೋ ಕುಡಿಯೋ ಮನಸ್ಸಿಲ್ಲ. ಹಾಗಂದ್ರೆ ಹೇಗೆ, ಸುಸ್ತಾಗೋದಿಲ್ವಾ? ಅತ್ತಿಗೆಗೆ ಏನು ಬೇಕು ಅಂದರೂ ನೀನೇ ಓಡಾಡಬೇಕು, ಅದಕ್ಕಾದರೂ ಶಕ್ತಿ ಬೇಡವಾ ಎಂದು ಬಲವಂತ ಮಾಡಿ ಕಾಫಿ ಕೊಟ್ಟ. ಬೇಗ ಹೋಗಿ ತಿಂಡಿ ತರ್ತೀನಿ ಎಂದು ಹೊರಟ. ನರ್ಸ್ ಬಂದು ಕಲ್ಯಾಣಿಯವರಿಗೆ ತಿನ್ನಲು ಏನಾದರೂ ಕೊಡಿ ಎಂದರು. ಈಗ ತರ್ತೇನೆ, ಕೊಡ್ತೀನಿ ಎಂದು ಹೇಳ್ತಿದ್ದ ಹಾಗೆ ದೇವರಾಜ ಬಂದ. ಪ್ರಮೀಳಾ ಬಿಸಿ ಇಡ್ಲಿಯನ್ನು ತಟ್ಟೆಯಲ್ಲಿ ಹಾಕಿಕೊಂಡು ಬಂದು ಕಲ್ಯಾಣಿಗೆ ಕೊಟ್ಟಳು. ಬೇಡ, ನನಗೆ ತಿನ್ನಲು ಆಗೋದಿಲ್ಲ. ಹಾಗಂದ್ರೆ ಹೇಗೆ ಅತ್ತಿಗೆ, ಸುಸ್ತಾಗುತ್ತೆ, ನಿಮ್ಮನ್ನು ಒಳಗೆ ಕರ್ಕೊಂಡು ಹೋಗಲು ಬಂದಿದ್ದಾರೆ, ಬೇಗ ತಿಂಡಿ ಕೊಡಿ ಎಂದು ಹೇಳಿದ್ರು. ಇನ್ನೇನು ಹೆರಿಗೆ ಆಗಿಬಿಡುತ್ತೆ, ಆಗ ನೋವೆಲ್ಲ ಕಡಿಮೆ ಆಗುತ್ತೆ, ನಾನೇ ತಿನ್ನಿಸ್ತೇನೆ, ನೀವು ಬೇಗ ತಿನ್ನಿ ಎಂದು ಬಲವಂತ ಮಾಡುತ್ತಿದ್ಲು. ಹಾಗೆ ನಾಗರತ್ನಮ್ಮ ಎದ್ದು ಬಂದರು. ಏನೇ ಪ್ರಮೀಳಾ, ನನ್ನನ್ನು ಎಬ್ಬಿಸಬಾರ್ದಾಗಿತ್ತಾ? ಯಾಕೋ ಮೈಕೈ ಎಲ್ಲ ನೋವು ಬಂದಾಗೆ ಇತ್ತು, ಎಚ್ಚರಾನೇ ಇಲ್ಲದೆ ಮಲಗಿಬಿಟ್ಟಿದ್ದೀನಿ. ಕಲ್ಯಾಣಿ, ಹೇಗಿದೆ ನೋವು? ದೊಡ್ಡಮ್ಮ, ನೋವು ಜಾಸ್ತಿ ಆಗ್ತಾ ಇದೆ, ಬೇಗ ತಿಂಡಿ ತಿಂದರೆ ಒಳಗೆ ಕರ್ಕೊಂಡು ಹೋಗ್ತಾರಂತೆ, ಬೇಗ ತಿನ್ನಿಸಿ ಎಂದು ಹೇಳಿದ್ರು.
ಹೌದಾ, ಹಾಗಾದರೆ ಬೇಗ ಹೆರಿಗೆ ಆಗುತ್ತೆ, ಇನ್ನು ತಡ ಮಾಡೋದು ಬೇಡ, ಬೇಗ ಬೇಗ ತಿನ್ನು, ಬರ್ತಾ ಬರ್ತಾ ನೋವು ಜಾಸ್ತಿ ಆಗುತ್ತೆ ಎಂದು ಆತುರ ಪಡಿಸಿದ್ರು. ಇನ್ನು ಅತ್ತೆ ತಿನ್ನುವವರೆಗೂ ಬಿಡೋದಿಲ್ಲವೆಂದು ನಿಧಾನವಾಗಿ ಒಂದು ಇಡ್ಲಿ ತಿಂದ್ಲು. ಮತ್ತೆ ಬಲವಂತ ಪಡಿಸಿ ಇನ್ನೊಂದು ತಿನ್ನಿಸಿದ್ರು. ಆ ವೇಳೆಗೆ ನರ್ಸ್ ಬಂದು ಕಲ್ಯಾಣಿಯನ್ನು ಪರೀಕ್ಷೆ ಕೊಠಡಿಗೆ ಕರೆದುಕೊಂಡು ಹೋದ್ಲು. ವೈದ್ಯರು ಪರೀಕ್ಷೆ ಮಾಡಿ ಇನ್ನೊಂದು ಗಂಟೆಯೊಳಗೆ ಹೆರಿಗೆ ಆಗುತ್ತೆ ಎಂದರು. ಎಲ್ಲರ ಮುಖದಲ್ಲೂ ಅಂತಕ ತುಂಬಿತ್ತು. ನಾಗರತ್ನಮ್ಮ ಸುಖವಾಗಿ ಹೆರಿಗೆ ಆಗಲಿ ಎಂದು ಕಂಡು ಕಂಡ ದೇವರಿಗೆಲ್ಲ ಕೈ ಮುಗಿದ್ಲು. ಬೆಳಗಿನ ಜಾವ 9 ಗಂಟೆಗೆಲ್ಲ ಹೆರಿಗೆ ಆಯಿತು. ಕಲ್ಯಾಣಿ ಗಂಡು ಮಗುವಿನ ಜನ್ಮ ನೀಡಿದ್ಲು. ತಾಯಿ ಮಗು ಇಬ್ಬರು ಆರೋಗ್ಯವಾಗಿ ಇದ್ರು. ನಟರಾಜ ಎಲ್ಲರಿಗೂ ಸಿಹಿ ಹಂಚಿದನು. ಕಲ್ಯಾಣಿಗೆ ಪುಟ್ಟ ಮಗುವನ್ನು ಎಷ್ಟು ನೋಡಿದ್ರೂ ಸಹ ನೋಡ್ತಾ ಇರಬೇಕು ಎನಿಸ್ತಿತ್ತು. ಅಂತೂ ಇವನು ಬಂದು ತಾಯ್ತನಕ್ಕೊಂದು ಅರ್ಥ ನೀಡಿದ. ದೇವರಾಜ ಮಗುವಿನ ಪುಟ್ಟ ಪುಟ್ಟ ಕೈ ಕಾಲುಗಳನ್ನು ಮುಟ್ಟಿ ಮುಟ್ಟಿ ನೋಡುತ್ತಿದ್ದ. ಪಿಳಿ ಪಿಳಿ ಅಂತ ನೋಡುವ ಕಣ್ಗಳು ಮಗು ಎಷ್ಟು ಮುದ್ದಾಗಿದೆ ಎಂದು ಅವನನ್ನೇ ನೋಡ್ತಿದ್ದ. ನಾಗರತ್ನಮ್ಮ ಬಂದು, ಏನು ಅದು, ಮಗುವನ್ನು ಕಣ್ರೆಪ್ಪೆ ಮಿಟುಕಿಸದೆ ನೋಡ್ತಿದ್ದೀಯಾ, ಹಾಗೆ ನೋಡಬಾರ್ದು. ಅಲ್ಲಮ್ಮ, ಮಗು ಎಷ್ಟು ಮುದ್ದಾಗಿದೆ, ಅದಕ್ಕೆ ನೋಡ್ತಿದ್ದೀನಿ. ಅದು ತಪ್ಪೆಂದರೆ ಹೇಗೆ? ನಮ್ಮ ಮಗುವನ್ನು ನಾವೇ ನೋಡಬಾರ್ದು. ನೋಡು, ಯಾರು ಬೇಡ ಅಂದರು, ಆದರೆ ಚಿತ್ತದಿಂದ ಹಾಗೆ ನೋಡಬಾರ್ದು, ಮಗುವಿಗೆ ದೃಷ್ಟಿ ಆಗುತ್ತದೆ. ಈಗಲಾದರೂ ಎಲ್ಲರೂ ತಿಂಡಿ ತಿಂತೀರಾ, ಇಲ್ಲ ಈ ಪುಟ್ಟ ಮಕ್ಕಳನ್ನು, ಈ ಪುಟ್ಟ ಕಳ್ಳನನ್ನು ನೋಡ್ತಾ ಸಂತೋಷದಲ್ಲಿ ಹಾಗೆ ಇದ್ಬಿಡ್ತೀರಾ ಎಂದ್ಲು ಪ್ರಮೀಳಾ. ರಾತ್ರಿಯಿಂದ ಸರಿಯಾಗಿ ಊಟ ಇಲ್ಲಮ್ಮ, ಹಶ್ವಾಗ್ತಿದೆ, ಎಲ್ಲರೂ ಬನ್ನಿ ತಿಂಡಿ ತಿಂದು ಬರೋಣ, ಅಲ್ಲಿಯವರೆಗೂ ಇಲ್ಲಿ ಯಾರು ನೋಡ್ಕೊತಾರೆ ಎಂದರು ನಾಗರತ್ನಮ್ಮ. ಯಾರಾದರೂ ಯಾಕಮ್ಮ ಬೇಕು, ತಾಯಿ ಮಗ ಇಬ್ಬರು ಒಬ್ಬರಿಗೊಬ್ಬರು ಕಾವಲಾಗಿರ್ತಾರೆ, ಬೇರೆ ಯಾರು ಬೇಕು ಅಲ್ವಾ ಅತ್ತಿಗೆ ಎಂದ ದೇವರಾಜ. ಹೌದಪ್ಪ, ಯಾರೂ ಇಲ್ಲವೆಂದರೂ ನೀನು ನನ್ನಿಂದ ನಿಮ್ಮ ಅತ್ತಿಗೆಗೆ ಕಾವಲಿದ್ದ ಹಾಗೆ ಅವನು ಬಂದ ದಿನ ಇರ್ತಾನೆ, ಒಂದು ದಿನ ಇರ್ತಾನೆ. ಈ ಮಾತಿಗೆ ಎಲ್ಲರೂ ಚೆನ್ನಾಗಿ ನಕ್ಕರು. ನಡೀರಿ ಬೇಗ ನಾವು ತಿಂಡಿ ತಿಂದು ಬರೋಣ, ಬಂದಮೇಲೆ ಪ್ರಮೀಳಾ ಹೋಗಬೇಕು. ಪಾಪ ಅವಳು ರಾತ್ರಿಯೆಲ್ಲ ಊಟ ನಿದ್ದೆ ಇಲ್ಲದೆ ಕಲ್ಯಾಣಿಯನ್ನು ನೋಡ್ಕೊಂಡಿದ್ದಾಳೆ. ಅವಳು ತಿಂಡಿ ತಿಂದು ಸ್ವಲ್ಪ ಹೊತ್ತು ಮಲಗಿ ವಿಶ್ರಾಂತಿ ತಗೊಳ್ಳಿ ಎಂದು ನಾಗರತ್ನಮ್ಮ ಆತುರ ಪಡಿಸಿದ್ರು. ಕಷ್ಟಪಟ್ರೇನೆ ಇಂಥ ಅಳಿಯ ಸಿಗೋದು, ಸುಮ್ಮನೆ ಬರ್ತಾನಾ ಅಂತ ಅನ್ಕೊಂಡ್ಯಾ ಪ್ರಮೀಳಾ ಎಂದು ರೇಗಿಸಿದ ದೇವರಾಜ. ಹೌದು, ನಾನು ಮಾತ್ರನೇನೋ ಅಳಿಯನಿಗೋಸ್ಕರ ಕಷ್ಟಪಟ್ಟಿದ್ದು, ಮಗನಿಗೋಸ್ಕರ ನೀನೇನು ಕಷ್ಟಪಡಲಿಲ್ವಾ? ನಿದ್ದೆ ಊಟ ಬಿಟ್ಟು ಓಡಾಡ್ತಿರೋದು ಯಾಕೆ? ಎಲ್ಲರೂ ಹೀಗೆ ಒಬ್ಬರಿಗೊಬ್ಬರು ತಮಾಷೆ ಮಾಡ್ಕೊಳ್ತಿದ್ದಾಗ ಸೂರ್ಯನಾರಾಯಣರು ಬಂದರು. ಬಂದವರೇ ತೊಟ್ಟಿಲು ಬಳಿಗೆ ಹೋಗಿ ಮೊಮ್ಮಗನನ್ನು ನೋಡುತ್ತಾ, ಏನಪ್ಪ ಎಲ್ಲರೂ ನಿನಗೋಸ್ಕರ ಕಾಯಬೇಕಾ, ನೀನು ಬರೋದಕ್ಕೆ ಇಷ್ಟು ವರ್ಷ ಸತಾಯಿಸಬೇಕು ನಮ್ಮನ್ನು ಎಂದು ಮೊಮ್ಮಗನ ಜೊತೆ ಮಾತನಾಡ್ತಿದ್ರು. ನಂತರ ಕಲ್ಯಾಣಿಯ ಬಳಿ ಬಂದು, ಏನಮ್ಮ ಆರೋಗ್ಯ ಚೆನ್ನಾಗಿದೆಯಾ ಎಂದು ಕೇಳಿದ್ರು. ಚೆನ್ನಾಗಿದ್ದೀರ ಮಾವ, ನೀವು ತಿಂಡಿ ತಿಂದು ಬಂದಿರಾ? ಆಯ್ತಮ್ಮ, ತಿಂಡಿ ಮುಗಿಸ್ಕೊಂಡು ಬಂದೆ. ನೀವೆಲ್ಲ ಬೇಗ ಹೋಗಿ ತಿಂಡಿ ತಿನ್ನಬೇಕಂತೆ, ಅವರ ಮಗುನ ನೋಡ್ಕೊಂಡಿದ್ದಕ್ಕೆ ಬರಬೇಕು ಎಂದು ಕಾಯ್ತಿದ್ರು. ಎಲ್ಲರೂ ಬೇಗ ಹೊರಡಿ ಎಂದು ಎಲ್ಲರನ್ನೂ ಕಳುಹಿಸಿ ಮಗುವಿನ ಬಳಿ ಕುಳಿತುಕೊಂಡ್ರು. ಎಲ್ಲ ಅವರ ಅಮ್ಮನ ಹಾಗೆ ಇದ್ದಾನೆ ಅಲ್ವೇ ನಮ್ಮ ಪ್ರಮೀಳಾ? ಹೌದು ದೊಡ್ಡಪ್ಪ, ಕಣ್ಣು ಮೂಗು ಎಲ್ಲ ಅತ್ತಿಗೆ ಹಾಗೆ ಇರೋದು, ಆದರೆ ಕಾಲು ಬೆರಳುಗಳು ನೋಡಿ ದೊಡ್ಡಪ್ಪ ಎಲ್ಲ ನಿಮ್ಮ ಹಾಗೆ ಇದೆ. ಏನೋ ಪೋರ ತಾತನನ್ನು ಬಿಟ್ಕೊಡದೆ ಬಂದಿಯಾ ಏನಂತ ಅವನ ಕೆನ್ನೆ ಸವರಿದ್ರು.